ಇಲ್ಲ, ನೋಡಿದೆ. ಫಸ್ಟ್ ಡೇ ಫಸ್ಟ್ ಶೋ ಇವತ್ತು ನೋಡಿದ್ದೀನಿ, ಖುಷಿಯಾಗಿದೆ. ಎಲ್ಲರೂ ನೋಡಿ ಮೆಚ್ಕೋಬೇಕಷ್ಟೇ. ನಾನು ಮೆಚ್ಕೊಳ್ಳೋದ್ರಲ್ಲಿ ನನಗಿಂತ ಜನ ನೋಡಿ ಮೆಚ್ಚಿ ಅವನ್ನ ಹರಸ್ಬೇಕು, ಬೆಳೆಸ್ಬೇಕು, ಆಶೀರ್ವಾದ ಮಾಡಬೇಕು.
ನಟನೆ ಬಗ್ಗೆ ಏನನ್ಸುತ್ತೆ?
ಖುಷಿ ಕೊಟ್ಟಿದೆ ಅಮ್ಮ, ಖುಷಿ ಕೊಟ್ಟಿದೆ.
ಅವ್ರ ಆಸೆ ಇವತ್ತು ಈಡೇರಿದೆ.
ಖಂಡಿತ ವಿಷಯದೆ ಎಲ್ಲ ನಿಮ್ಮಂಥವ್ರ ಮುಖಾಂತರ ಅವ್ನು ಮುಂದಕ್ಕೆ ಬರಬೇಕು ಅನ್ನೋದೇ ನಮ್ಮ ಆಸೆ ಅಮ್ಮ, ಅಷ್ಟೇ.
Thank you so much.
Thank you ಅಮ್ಮ.
ಚೆನ್ನಾಗಿದೆ, ಚೆನ್ನಾಗಿದೆ ಸಿನಿಮಾ.
ಏನ್ ಇಷ್ಟ ಆಯ್ತು ಸರ್?
ಟೇಕಿಂಗ್ ಚೆನ್ನಾಗಿದೆ, ಸೀನ್ಸ್ ಎಲ್ಲ ಚೆನ್ನಾಗಿ ತೆಗೆದಿದ್ದಾರೆ. ಹಳ್ಳೆ ಕತೆ ಒಳ್ಳೆ ಇದೆ.
ಮೇಡಮ್, ಆಕ್ಚುಲಿ ನಿಮ್ಮ ತಮ್ಮನ ಫಸ್ಟ್ ಸಿನಿಮಾ, ತುಂಬಾ ಇಷ್ಟಪಟ್ಟು ಆಸೆಯಿಂದ ಮಾಡಿದ್ರು.
ಹೌದು. ಹೌದೌದು.
ನೀವು ಫಸ್ಟ್ ತೆರೆ ಮೇಲೆ ನೋಡಿದಾಗ ಏನ್ ಅನ್ನಿಸ್ತು?
ಆ್ಯಕ್ಚುಲಿ ಶಾಕ್ ಆಯಿತು, ಅವ್ನು ಇಷ್ಟು ಚೆನ್ನಾಗಿ ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ತುಂಬ ಖುಷಿ ಆಯಿತು ಅವ್ನು ನೋಡಿ, ಪಿಕ್ಚರಲ್ಲಿ ನೋಡಿ ತುಂಬ ಖುಷಿ ಆಯಿತು. ತೆರೆ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾನೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಕೂಡ ಮಾಡಿದ್ದಾನೆ. ತುಂಬ ಖುಷಿ ಆಯಿತು ನೋಡಿ ತುಂಬ.
ನಿಮ್ಗೆ ತಮ್ಮ ಅನ್ನೋದ್ ಬಿಟ್ರೆ ಸಿನಿಮಾದಲ್ಲಿ ಬೇರೆ ಯಾವ್ದು ಏನ್ ಇಷ್ಟ ಆಯ್ತು?
ಡೈರೆಕ್ಷನ್ ಆ್ಯಕ್ಚುಲಿ ಟೇಕಿಂಗ್ಸ್ ಚೆನ್ನಾಗಿದೆ, ಸೀನರೀಸ್ ಚೆನ್ನಾಗಿದೆ, ಸ್ಟೋರಿನೂ ಚೆನ್ನಾಗಿದೆ. ಬೇರೆಯವರು ಚೆನ್ನಾಗಿ, ಸಂಗೀತ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಮದರ್ ಸನ್ದು ಏನು ಸೆಂಟಿಮೆಂಟ್ ಇದೆ ತುಂಬ ಚೆನ್ನಾಗಿ ಅನಿಸ್ತು. Very nice, I was very happy ತಮ್ಮನ
ನಿಮ್ಮನ್ನ ತಮ್ಮ ಎಮೋಷನಲ್ ಮಾಡಿದ್ದು ಯಾವ ಟೈಪ್?
ಎಸ್ಪೆಷಲಿ ಆ ಮದರ್ ಸನ್ ಸೀನ್ಸಲ್ಲಿ ತುಂಬಾ ಎಮೋಷ್ನಲ್ ಆಗುತ್ತೆ ನೋಡಿದ್ರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ತುಂಬ ಚೆನ್ನಾಗಿದೆ. ವೆರಿ ಹ್ಯಾಪಿ, ಅವ್ನು ಚೆನ್ನಾಗಿ ಮಾಡಿದ್ದಾನೆ. ಖುಷಿ ಆಯಿತು ನೋಡಿ. ಅವ್ನಿಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋದು ಗೊತ್ತಾಗಿ ತುಂಬ ಖುಷಿ ಆಯಿತು ನೋಡಿ. ಚೆನ್ನಾಗಿ ಮಾಡಿದ, ತಕ್ಕಂಗೆ ಚೆನ್ನಾಗಿ ಮಾಡಿದ್ದಾನೆ. Very happy.
ತುಂಬ ಖುಷಿ ಆಯಿತು. ಮದರ್ಸ್ ಅಮ್ಮ ಮಗನ ಸೆಂಟಿಮೆಂಟ್ movie ಆಗಿರೋದು ತುಂಬ ಖುಷಿ ಆಯಿತು. ಎಷ್ಟೋ ಕಡೆ ತುಂಬ ಅಳು ಬಂತು.
ಷಣ್ಮುಗ ಸರ್ ಆಕ್ಟಿಂಗ್ ನೋಡಿ ಏನ್ ಅನ್ನಿಸ್ತು?
ಆ್ಯಂಡ್ ಚೆನ್ನಾಗಿ ಮನೇಲಿ ತುಂಬ ಆ್ಯಕ್ಟಿಂಗ್ ಮಾಡ್ತಾರೆ, ಇನ್ನೂ ಜಾಸ್ತಿ. ಸಂಗೀತ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಶೋಕ್ ಕಡಬ ಅವ್ರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಮಾದೇಶ್ ಸರ್ ಅವರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಏನ್ ಹೇಳ್ತಿರ್ತಾರೆ ಮನೇಲಿ ಷಣ್ಮುಗ ಸರ್ ಸಿನಿಮಾ ಆಕ್ಟಿಂಗ್ ಅದ್ರ ಬಗ್ಗೆ ಎಲ್ಲ?
ತುಂಬ ಇಂಟ್ರೆಸ್ಟ್ ಇದೆ ಅವರಿಗೆ, ತುಂಬ ಪ್ಯಾಷನೇಟ್ ಅವರು ಸಿನಿಮಾ ಬಗ್ಗೆ. ಸಿನಿಮಾ ನೋಡುವಾಗ್ಲೂ ಅವರು ಡೈರೆಕ್ಟರ್ ಥರ ಅಥವಾ ಒಂದು ಆ್ಯಕ್ಟರ್ ಆಗಿ ನೋಡ್ತಾರೆ ಅವರು.
ಈಗ ನೋಡಾದ್ಮೇಲೆ ಒಂದು ಹೋಪ್ ಬಂದಿದ್ಯಾ?
ಹಾಂ, ಹೌದು. ಫ್ಯೂಚರ್ ಅಲ್ಲಿ ಇನ್ನೂ ಆಪರ್ಚುನಿಟೀಸ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ತುಂಬ ಖುಷಿ ಆಗ್ತಿದೆ ಅಪ್ಪ. ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ ನನಗೆ. ಇಷ್ಟು ಒಂದು ದಿನದ ಕನಸುಗಳು, ಆಸ್ ಎ ಆರ್ಟಿಸ್ಟ್ ಒಂದು ಏನೋ ಒಂದು ಒಳ್ಳೆ ಪಾತ್ರ ಸಿಗ್ಬೇಕು ಅನ್ನೋ ಹಸಿವು ನನಗಿತ್ತು. ಇವತ್ತು ಆ ಒಂಚೂರು ಹಸಿವು ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಒಳ್ಳೆ ಪಾತ್ರ ನನಗೆ ಸಿಕ್ಕಿದೆ. ಬೇಸಿಕ್ಲಿ ನಾನು ಪರ್ಸ್ನಲಿ ತುಂಬ ಎಮೋಷ್ನಲಿ ಒಂಥರ ಇರುವಂಥ ಹೆಣ್ಣು. ಸೊ ಆ ತಾಯಿ ಮಗನ ಬಾಂಧವ್ಯ ನೋಡಿದಾಗ ನಾನೇ ಆ್ಯಕ್ಟ್ ಮಾಡಿದ್ರು ಕೊನೆ ಕ್ಲೈಮ್ಯಾಕ್ಸಲ್ಲಿ ನನಗೆ ಗೊತ್ತಿಲ್ದಂಗೆ ಕಣ್ಣಲ್ಲಿ ನೀರು ಬರ್ತಿತ್ತು. ಟೋಟಲಿ ಕನ್ಫ್ಯೂಷನ್ ಥರ.
ಯಾಕಂದ್ರೆ ಆ ಸಿನಿಮಾ ನೋಡ್ತಿದ್ರೆ ನಾನೇ ನೋಡ್ತಿದ್ದೆ. ಆಸ್ ಎ ಮದರ್ ನಾನು ನಿಜವಾಗಿ ತಾಯಾಗೆ ನೋಡ್ತಿದ್ದೆ. ತುಂಬ ಖುಷಿ ಆಯಿತು. ಅಶೋಕ್ thank you, ಒಂದು ಒಳ್ಳೆ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ. ಅವ್ರು ಬಂದು ಹೇಳಿದಾಗಲೇ ಒಂಥರ ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ ಒಂದು ಯಂಗ್ ಗೆಟಪಿಂದ 25 ಇಯರ್ಸ್ ಆದ್ಮೇಲೆ ಆ ಒಂದು ಚೇಂಜು. ಅವರು ಮೇಡಮ್ ನೀವು ಹೆಂಗಾಗಿ ಅನ್ಸ್ತಾರೆ 25 ವರ್ಷ ಥರ, ಆಮೇಲೆ ಮುದುಕಿ ಥರ ಕಾಣಿಸಲ್ಲ ಅಂದರು. ಸೊ ನಾನು ಆ ಒಂದು ಓಲ್ಡ್ ಗೆಟಪ್ ಬಂದು ನೋಡಿದಾಗ ಅವರು ಫುಲ್ಲು you was so happy. ನಾನು ಎಲ್ಲೂ ನಂದು ಒಂದು ಆ ಒಂದು ಯಂಗ್ ಗೆಟಪ್ ಎಲ್ಲೂ ಒಂದು ಸುಳಿವು ಕಾಣಬಾರ್ದು ಅನ್ನೋ ಥರನೇ ನಾನು ಮೆಂಟಲಿ ರೆಡಿ ಆಗಿದ್ದೆ. ಮತ್ತು ಫಿಸಿಕಲಿನೂ ಅಷ್ಟೇ, ನೀವು ನೋಡಿರ್ಬೋದು ಆ ಒಂದು ಚೇಂಜ್ ಅವ್ರು ಕಾಣಿಸತ್ತಾ, ಗೊತ್ತಾಗತ್ತಾ ನಿಜನಾ? ಸೊ ಆ ಥರ ಒಂದು ಪ್ರಿಪೇರ್ ಮಾಡ್ಕೊಂಡಿದ್ದೇನೆ. ಖುಷಿ ಆಯಿತು. ಆ ಒಂದು ಅಷ್ಟು ದಿನ ಅಷ್ಟೆಲ್ಲ ಒಂದು ಶೂಟಿಂಗಲ್ಲೆಲ್ಲ ಬೇರೆ ಕಡೆ ಯಾವುದೋ ಒಂದು ಹಳ್ಳಿಲಿ ಎಲ್ಲ ಕೆಲಸ ಮಾಡಿ, ಬಟ್ ಆ ಒಂದು ಏನು ಒಂದು ಕಷ್ಟ ಗೊತ್ತಾಗದೆ ಸಿನಿಮಾ ನೋಡಿ ತುಂಬ ಖುಷಿ ಆಯಿತು.
ಮ್ಯಾಮ್, ನೀವು ಮತ್ತೆ ಸಿನಿಮಾ ನೋಡ್ಬೇಕಾದ್ರೆ ಮತ್ತೆ ಯಾವ ತರ ಟ್ರಾವೆಲ್ ಮಾಡಿದ್ರಿ? ಆ ಪ್ಲೇಸ್ ಅಲ್ಲಿ ಶೂಟ್ ಮಾಡ್ಕೊಂಡ್ ಬಂದಿದ್ರಿ, ಥಿಯೇಟರ್ ನೋಡೋದೇ ಬೇರೆ ಅಲ್ಲ ಆ ಮಲೆನಾಡನ್ನ.
ಆ ಮಲೆನಾಡೇ ಚಂದಪ್ಪ, ಬ್ಯೂಟಿ. ಅಲ್ಲಿ ನೀವು ಬೆಳಗ್ಗೆ ಎದ್ದು ಆ ಶೂಟಿಂಗ್ ಹೋಗ್ತಾ ಇದ್ರೆ ನಾವು ಒಂದು ಖುಷಿ, ನಮ್ಗೆ ಗೊತ್ತಿಲ್ದಂಗೆ ಆ ಒಂದು ಎನರ್ಜಿ ಕೊಟ್ಬಿಡತ್ತೆ. ಅಲ್ಲಿ ನಾವು ರೋಡಲ್ಲಿ ಟ್ರಾವೆಲಿಂಗ್ ಮಾಡ್ಕೊಂಡು ಹೋಗ್ತಿದ್ರೆ ನಮಗೆ ಆ ಒಂದು ಪಾಸಿಟಿವ್ ವೈಬ್ಸ್. ಸೊ ನಮ್ಗೆ ಏನೇ ಇವತ್ತು ನಾವೇನು ಒಂದು ಸಿನಿಮಾ ಚೆನ್ನಾಗಿ ಬಂದಿದೆ ಅಂದ್ರೆ ಆ ಒಂದು ಮಲೆನಾಡಿನ ಒಂದು ಪರಿಸರ ನಮ್ಗೊಂದು ಸಪೋರ್ಟ್ ಮಾಡಿದೆ ಅಂತಾನೆ ಹೇಳ್ಬೋದು.
ಅಪ್ಪಾಜಿ ನಮಸ್ತೆ.
ತುಂಬ ಸಂತೋಷ ಆಗ್ತಾ ಇದೆ ಮೇಡಮ್. ಅಂದರೆ ಮೊದಲನೇ ದಿವಸ, ಮೊದಲನೇ ಫಸ್ಟ್ ಡೇ ಫಸ್ಟ್ ಶೋ ಜನಗಳು ಯಾವ ರೀತಿ ತಗೊಂತಾರೆ, ಯಾವ ಥರ ಅವರು ಅಂದರೆ ಅಭಿಪ್ರಾಯಗಳನ್ನ ಹೇಳ್ತಾರೆ ಅಂತ ನಮಗೂ ಒಂಥರ ಕುತೂಹಲ ಇತ್ತು. ಸಿನಿಮಾ ಇಂಟ್ರೋಲ್ನಲ್ಲೇ ಸೂಪರ್ ಆಗಿದೆ, ಸಿನಿಮಾ ಟ್ವಿಸ್ಟ್ ಇದೆ ಅಂತಂತಂದ್ರು. ಎಂಡಿಂಗ್ ಅಂತೂ ತುಂಬ ಎಲ್ಲರೂ ಹೇಳ್ತಾ ಇದ್ದಾರೆ, ಪಾರ್ಟ್ 2 ನೋಡ್ಬೇಕು, ಪಾರ್ಟ್ 2 ನೋಡಬೇಕು, ಆ ಥರ ಟ್ವಿಸ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ನಮಗೆ ಅಷ್ಟೇ ಸಂತೋಷ ಆಗ್ತಾಯಿದೆ. ನಾನು ಅದಕ್ಕೋಸ್ಕರ ನಾವು ಅದು ಭರವಸೆ ಇತ್ತು, ನಮ್ಮ ಕನ್ನಡಿಗರು ಯಾವತ್ತೂ ನಮ್ಮ ಕನ್ನಡ ಸಿನಿಮಾಗಳು ಕೈ ಬಿಡಲ್ಲ ಅಂತ ಅಂದ್ಬಿಟ್ಟು. ಅದರಲ್ಲೂ ಅಣ್ಣವ್ರ ಮನೆ ಸಿನಿಮಾ ಅಂತಂದರೆ ಅದರಲ್ಲೊಂದು ಸೆಲೆಬ್ರಿಟಿ ಸಿನಿಮಾ ಇದ್ದೇ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತು. ಹಾಗಾಗಿ ನಾವು ಪಾರ್ಟ್ 2 ಅಲ್ಲಿ 50% ಶೂಟಿಂಗ್ ಮಾಡಿದ್ದು. ಇನ್ನೊಂದು ಸ್ವಲ್ಪ ಇದೆ, ಈಗ ಈ ರಿಲೀಸ್ದೆಲ್ಲ ಮುಗಿದಾದ್ಮೇಲೆ ಅದನ್ನ ಶೂಟ್ ಮಾಡೋಣ ಅಂತ ಶೂಟಿಂಗ್ ಮಾಡ್ತೀವಿ.
ಒಂದೆರಡು ದಿನದಿಂದ ಇದ್ದಿದ್ದ ಟೆನ್ಷನ್ ಇವಾಗ ರಿಲೀಫ್ ಆಗಿದೆ.
100% ಮೇಡಮ್, ಸತ್ಯ ಅದು. 2 ದಿನದಿಂದ ಅಲ್ಲ, ಒಂದು 15 ದಿವಸದಿಂದ ಇದ್ದಿದ್ದು ಟೆನ್ಷನ್ನು. ಅಂದರೆ ಬರ್ತಾ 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 ಒಂದು 4-5 ದಿವಸದಿಂದ ನಮಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ಏನೋ ಹೆಂಗ್ ತಗೊಂತಾರ ಪ್ರೇಕ್ಷಕರು, ಹೆಂಗ್ ತಗೊಂತಾರ ಅಂತ ಅಂದ್ಬಿಟ್ಟು ಭಾಳ ಖುಷಿ ಆಗ್ತಿದೆ. ಭಾಳ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಮುಕ್ತವಾಗಿ ಹೇಳ್ತಾ ಇದ್ದಾರೆ. ಏನಾರು ಒಂದು ತಪ್ಪಿದ್ರೆ ಹೇಳಿ ಅಂತ ಹೇಳ್ತಾ ಇದೀವಿ. ಎಲ್ಲೂ ಇಲ್ಲ, ಎಲ್ಲೂ ಬೋರ್ ಇಲ್ಲ ಸರ್, ತುಂಬ ಚೆನ್ನಾಗಿದೆ, ಒಂದು ನೀಟ್ನೆಸ್, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋಂಥ ಸಿನಿಮಾ ಅಂತಲೇ ಹೇಳ್ತಾ ಇದ್ದಾರೆ. ಅಷ್ಟು ಸಾಕು ಮೇಡಮ್, ಸಂತೋಷ ಆಗ್ತಾ ಇದೆ.
ಮಲೆನಾಡ್ ಭಾಗದಲ್ಲಿ ಟ್ರಾವೆಲ್ ಮಾಡ್ಸಿದ್ರಿ ಅಂತ ಪ್ರೇಕ್ಷಕರೆಲ್ಲ ಖುಷಿ ಪಡ್ತಾ ಇದ್ದಾರೆ. ನೀವು ಎಷ್ಟು ಟ್ರಾವೆಲ್ ಮಾಡಿದ್ರಿ?
ಮೇಡಮ್? ಅಲ್ಲ, ಆಕ್ಚುಲಿ ನಾವು ಅದು ಶೂಟಿಂಗ್ ಮಾಡ್ಬೇಕಾದ್ರೆ ತುಂಬ ಇನ್ನೂ ಒಳ್ಳೊಳ್ಳೆ ಲೊಕೇಶನ್ಸ್ಗಳೆಲ್ಲ ರೌಂಡ್ ಹಾಕಿದ್ದು. ಅದರಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಒಂದು ಒಳ್ಳೊಳ್ಳೆ ಅಂದರೆ ಬ್ಯಾಕ್ ಡ್ರಾಪ್ ಚೆನ್ನಾಗಿರ್ಬೇಕು, ಒಂದು ಒಳ್ಳೊಳ್ಳೆ ಲೊಕೇಶನ್ಸ್ ಅಂತ ಅಂದ್ಬಿಟ್ಟು ನಾವು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ವಿ ಮೇಡಮ್. ಇದನ್ನು ನಾವೀಗ ಚಿತ್ರದಲ್ಲಿ ನೋಡ್ಬೇಕಾದ್ರೆ ನಮ್ಗೆ ಅನ್ಸುತ್ತೆ, ಇಷ್ಟೊಂದು ಕಷ್ಟಪಟ್ಟಿದ್ದು, ಅಷ್ಟೊಂದು ಮಳೆಯಲ್ಲಿ ಜಿಗಣೆಯಲ್ಲಿ ಎಲ್ಲ ಓಡಾಡ್ಕೊಂಡು ಶೂಟ್ ಮಾಡಿದ್ದು. ಇವತ್ತು ಜನ ಥಿಯೇಟ್ರಲ್ಲಿ ನೋಡ್ಬೇಕಾದ್ರೆ ಅದೆಲ್ಲ ಎಷ್ಟು ಬ್ಯೂಟಿ ಆಗಿದೆ. ನಾವೇ ಬೈಕತ್ತಿದ್ದು ಈ ಲೊಕೇಶನ್ಗೆ ಯಾಕಪ್ಪ ಬರ್ಬೇಕಾಯ್ತು, ಇಷ್ಟು ದೂರ ಸಾಕಾಗೋಯ್ತಲ್ಲ ಅಂತ ಅನ್ಸೋದು. ಬಟ್ ಇಲ್ಲಿ ಜನ ಎಂಜಾಯ್ ಮಾಡ್ತಾರೆ, ಬ್ಯೂಟಿ ಆಗಿದೆ, ಅಷ್ಟೇ ಸಂತೋಷ ಸರ್ ಮೇಡಮ್.
ಟೇಸ್ಟ್
ಮೇಡಮ್, ಪೇಜ್ 2 ಆದಷ್ಟು ಆಗಸ್ಟ್ ಸೆಪ್ಟೆಂಬರ್ಗೆ ಬರೋಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಹೌದೌದು madam, thank you very much.